ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರಿಶೀಲಿಸ್ತಾ ಇದ್ದೀರಾ ಖಂಡಿತ. ಅದೇ ರೀತಿಯಾಗಿ ಬರುತ್ತಿರುವಂತಹ ಜೂನ್ ಮಾಸ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಗಳಂತ ಮಕರ ರಾಶಿ ಯಾವ ರೀತಿಯಾಗಿ ನಿಮಗೆ ಫಲ ಕೊಡ್ತಾ ಇದೆ ನೋಡೋಣ. ಖಂಡಿತ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಧನಾತ್ಮಕ ಬೆಳವಣಿಗೆಗಳ ಸಮೃದ್ಧಿಯನ್ನು ಕೂಡ ಅವರು ನಿರೀಕ್ಷಿಸಬಹುದಾಗಿದೆ. ಗಣನೀಯ ಸಂಪತ್ತನ್ನು ಸಂಗ್ರಹಿಸಲು ಅಥವಾ ಅಮೂಲ್ಯವಾದ ಆಸ್ತಿಗಳನ್ನು ಭದ್ರಪಡಿಸುವ ಅವಕಾಶಗಳು ಕೂಡ ಉದ್ಭವಿಸಬಹುದು. ಹಾಗೆ ನಿಮ್ಮ ಸ್ವಂತ ಮನೆಯನ್ನು ನಿರ್ಮಿಸುವ ಮತ್ತು ನಿರಂತರ ಆಕಾಂಕ್ಷೆಯು ಅಂತಿಮವಾಗಿ ಕಾರ್ಯರೂಪಕ್ಕೆ ಬರಬಹುದು ಅಂತ ತಿಳಿಸಲಾಗಿದೆ. ಇದರಿಂದ ಈ ರಾಶಿಯವರಿಗೆ ಅಪಾರ ಸಂತೋಷ ಉಂಟಾಗಲಿದೆ ಅಂತ ಹೇಳಬಹುದಾಗಿದೆ. ಇನ್ನು ವೃತ್ತಿ ಜೀವನದ ವಿಷಯದಲ್ಲಿ ಈ ಒಂದು ಮಾಸವು ಭರವಸೆಯನ್ನು ಹೊಂದಿದೆ. ಹಾಗೆ ವಾಣಿಜ್ಯೋದ್ಯಮಿಗಳು ಮತ್ತು ವ್ಯಾಪಾರ ಮನಸ್ಸಿನ ವ್ಯಕ್ತಿಗಳು ಗಮನಾರ್ಹ ಯಶಸ್ಸನ್ನು ಕೂಡ ಸಾಧಿಸಲು ಅವರು ತಯಾರಾಗಿರುತ್ತಾರೆ. ಇನ್ನು ವಿವಾಹಿತ ದಂಪತಿಗಳು ತಮ್ಮ ಸಂಗಾತಿಯಿಂದ ಅಚಲವಾದ ಬೆಂಬಲ ಮತ್ತು ಪ್ರೀತಿಯಿಂದ ಗುರುತಿಸಲ್ಪಟ್ಟ ಸಾಮರಸ್ಯದ ಮಾಸ ಅಂತ ಹೇಳ್ಬೋದು. ಅವರು ಈ ಒಂದು ಮಾಸದಲ್ಲಿ ಈ ರೀತಿಯಾಗಿ ಅವರು ನೋಡುತ್ತಿರ್ತಾರೆ, ಎದುರು ನೋಡುತ್ತಿರ್ತಾರೆ ಅಂತ ಹೇಳ್ಬೋದು. ಹಾಗೆ ವಿದ್ಯಾರ್ಥಿಗಳು ಶೈಕ್ಷಣಿಕ ಸವಾಲುಗಳನ್ನು ಎದುರಿಸಬೇಕಾಗಬಹುದು. ಆದರೆ ಅವರ ಶ್ರದ್ಧೆಯಿಂದ ಮತ್ತು ಪ್ರಯತ್ನಗಳಿಂದ ಅವರು ತಮ್ಮ ಯಶಸ್ಸನ್ನು ಉತ್ತುಂಗಕ್ಕೇರುತ್ತಾರೆ ಆದ್ರಿಂದ ಅಂತ ತಿಳಿಸಲಾಗಿದೆ. ಖಂಡಿತ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ಇನ್ನು ವೃತ್ತಿ ಜೀವನ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಮಾಸದ ಪ್ರಾರಂಭದಲ್ಲಿಯೇ ಉದ್ಯೋಗ ಪರಿವರ್ತನೆಯ ಸಾಧ್ಯತೆ ಉದ್ಭವಿಸಬಹುದು. ಇನ್ನು ನಿರುದ್ಯೋಗಿಗಳಿಗೂ ಸಹ ಈ ಒಂದು ಮಾಸದಲ್ಲಿ ಉದ್ಯೋಗ ದೊರಕುವ ಅವಕಾಶವಿದೆ. ಹಾಗೆ ಉದ್ಯೋಗದಲ್ಲಿರುವವರಿಗೆ ನಿಮ್ಮ ಪರಿಶ್ರಮದ ಪ್ರಯತ್ನಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಗಣನೀಯ ಯಶಸ್ಸನ್ನು ನೀಡುತ್ತದೆ ಅಂತ ಹೇಳ್ಬೋದು. ಮತ್ತು ವ್ಯಾಪಾರ ಉದ್ಯಮಿಗಳಲ್ಲಿ ತೊಡಗಿರುವವರಿಗೆ ಈ ಒಂದು ಮಾಸವು ಅವರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದೆ. ಒಟ್ಟಾರೆ ಹೇಳುವುದಾದರೆ ಈ ಮಾಸವು ಉದ್ಯಮಶೀಲತೆಯ ಅನ್ವೇಷಣೆಗಳಲ್ಲಿ ಪ್ರಗತಿಯನ್ನು ಕೂಡ ಸೂಚಿಸುತ್ತದೆ ಅಂತ ಹೇಳಲಾಗಿದೆ. ಹಾಗೆ ಹಣಕಾಸು ಜೀವನ ನೋಡುವುದಾದರೆ ಈ ರಾಶಿಯವರಿಗೆ ಅಸಾಧಾರಣವಾಗಿ ಅನುಕೂಲಕರವಾಗಿರುವ ಸಾಮರ್ಥ್ಯವನ್ನು ಹೊಂದಿದೆ. ಮಾಸದ ಮೊದಲಾರ್ಧವು ವಿಶೇಷವಾಗಿ ಭರವಸೆ ನೀಡುತ್ತದೆ. ಶುಕ್ರ, ಗುರು, ಸೂರ್ಯ, ಬುಧ ಮತ್ತು ಮಂಗಳ ನಿಮ್ಮ ಆದಾಯದಲ್ಲಿ ಹೆಚ್ಚಳವನ್ನು ಸೂಚಿಸುತ್ತದೆ. ಹಾಗೆ ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮಗೆ ಅಧಿಕಾರ ನೀಡುತ್ತದೆ. ನಿಮ್ಮ ಆಸೆಗಳು ಈಡೇರುತ್ತದೆ. ಇನ್ನು ಶನಿಯು ಎರಡನೇ ಮನೆಯಲ್ಲಿ ತನ್ನದೇ ಆದ ರಾಶಿಯಲ್ಲಿ ಇರುವುದರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಿಸಲು ಮತ್ತು ಉತ್ತಮ ಉಳಿತಾಯ ಯೋಜನೆಗಳಲ್ಲಿ ಬುದ್ಧಿವಂತ ಹೂಡಿಕೆಗಳನ್ನು ಮಾಡುವ ಮೂಲಕ ಆರ್ಥಿಕ ಬೆಳವಣಿಗೆ ಸಾಧಿಸುವ ಸಾಮರ್ಥ್ಯವನ್ನು ಈ ರಾಶಿಯರು ಹೊಂದಿರುತ್ತಾರೆ. ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಖಂಡಿತ ಹಾಗೆ ಈ ರಾಶಿಯವರು ಸ್ಟಾಕ್ ಮಾರ್ಕೆಟ್ನಲ್ಲಿ ತೊಡಗಿಸಿಕೊಳ್ಳುವುದು ಒಳ್ಳೆಯದು, ಯಾಕಂದ್ರೆ ಅದರಲ್ಲೂ ಕೂಡ ಅವರು ಲಾಭ ಗಳಿಸ್ತಾರೆ ಅಂತ ತಿಳಿಸಲಾಗಿದೆ. ಇನ್ನು ಆರೋಗ್ಯದಲ್ಲಿ ನೋಡುವುದಾದರೆ ಶನಿಯ ಪ್ರಭಾವವು 4ನೇ ಮತ್ತು 5ನೇ ಮನೆಗಳಿಗೆ ವಿಸ್ತರಿಸಿದೆ. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರುವುದರ ವಿಷಯದ ಮಹತ್ವವನ್ನು ತಿಳಿಸಿದೆ ಅಂತ ಹೇಳ್ಬೋದು. ಅಂದ್ರೆ ಅಂತ ಪರಿ ಯಾವುದೇನು ಪ್ರಾಬ್ಲಮ್ ಆಗೋದಿಲ್ಲ, ಆದ್ರೂ ಸಹ ತಮ್ಮ ತಮ್ಮ ಒಂದು ಜಾಗೃತಿಯಲ್ಲಿದ್ರೆ, ಆರೋಗ್ಯದಲ್ಲಿ ಜಾಗೃತಿ ಇದ್ರೆ ಬಹಳ ಅನುಕೂಲ ಅಲ್ವಾ? ಅಂದ್ರೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ಎದೆಯಲ್ಲಿ ನೋವು ಕಾಣಿಸ್ಕೊಳ್ಬಹುದು ಅಥವಾ ಜಠರ ಕರುಳಿನ ಸಮಸ್ಯೆ ಉಂಟಾಗಬಹುದು ಅಂಥೇಳಿ ಸ್ವಲ್ಪ ಸಮಸ್ಯೆ ಅಂತ ತಿಳಿಸಲಾಗಿದೆ. ಹಾಗಾಗಿ ಯಾವುದೇ ಏನೇ ಪ್ರಾಬ್ಲಮ್ ಆದರೂ ಕೂಡ, ತೊಂದರೆ ಉಂಟಾದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಯಾವುದಕ್ಕೂ ಕೂಡ ಲೇಟ್ ಮಾಡಬೇಡಿ, ತಕ್ಷಣವೇ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇನ್ನು ಈ ಒಂದು ಮಾಸದ ಈ ಒಂದು ರಾಶಿಯಲ್ಲಿರುವವರಿಗೆ ವೈಯಕ್ತಿಕ ಜೀವನದ ಬಗ್ಗೆ ಹೇಳುವುದಾದರೆ, ಗುರುವಿನ ಉಪಸ್ಥಿತಿಯಿಂದಾಗಿ ಮಾಸದ ಕೊನೆಯ ಭಾಗವು ನಿಮ್ಮ ಪ್ರಣಯ ಜೀವನಕ್ಕೆ ಅನುಕೂಲಕರವಾಗಿದೆ. ಇದು ನಿಮ್ಮ ಪ್ರೀತಿಯ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಸುಲಭಗೊಳಿಸುತ್ತದೆ ಮತ್ತು ಪರಸ್ಪರ ಸಾಮರಸ್ಯ ಕೊಡುಗೆಯನ್ನು ಕೂಡ ನೀಡುತ್ತದೆ ಅಂತ ಹೇಳ್ಬೋದು. ಹಾಗೆ ವಿವಾಹಿತರಿಗೆ ಈ ಮಾಸ ತಮ್ಮ ಒಂದು ಸಂಗಾತಿಯ ಆರೋಗ್ಯದ ಮೇಲೆ ನಿಗಾ ಇರಿಸಬೇಕಾಗ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದು ಪರಿಹಾರವಾಗುತ್ತದೆ ಮತ್ತು ಮಕ್ಕಳ ಬಗ್ಗೆ ಸಕಾರಾತ್ಮಕ ಸುದ್ದಿಗಳನ್ನು ಕೂಡ ಸ್ವೀಕರಿಸುವ ಸಾಧ್ಯತೆ ಕೂಡ ಒದಗಲಿದೆ ಅಂತ ಹೇಳಿ ತಿಳಿಸಿದೆ. ಹಾಗೆ ಕುಟುಂಬ ಜೀವನ ನೋಡುವುದಾದರೆ ಈ ಒಂದು ಮಾಸದಲ್ಲಿ ಕೌಟುಂಬಿಕ ವಿಷಯದಲ್ಲಿ ಮಿಶ್ರ ಫಲಿತಾಂಶ ಉಂಟಾಗಲಿದೆ. ಇನ್ನು 4ನೇ ಮನೆಯಲ್ಲಿ ಮಂಗಳವು ನಿಮ್ಮ ಕುಟುಂಬಕ್ಕೆ ಆರ್ಥಿಕ ಸಮೃದ್ಧಿಯನ್ನು ತರಬಹುದು. ಸಂಭಾವ್ಯ ಆಸ್ತಿ ಸ್ವಾಧೀನ ಅಥವಾ ಭೂಮಿಯನ್ನು ಒಳಗೊಂಡಿರುತ್ತದೆ. ಇನ್ನು ಈ ರಾಶಿಯವರು ಮನೆಯನ್ನು ನಿರ್ಮಿಸುವ ಯೋಜನೆಯಲ್ಲಿದ್ದರೆ ಅದು ಯಶಸ್ಸು ಆಗುತ್ತದೆ. ಇನ್ನು ಹೆಚ್ಚುವರಿಯಾಗಿ ಭೂಮಿ ಅಥವಾ ಮನೆ ಖರೀದಿಸುವಿರಿ. ಇನ್ನು ನಿಮ್ಮ ಒಡ ಹುಟ್ಟಿದವರು ಕೆಲವು ಮಾನಸಿಕ ಕಾಳಜಿಯನ್ನು ಅನುಭವಿಸಬಹುದು. ಈ ಒಂದು ಪರಿಸ್ಥಿತಿಯಲ್ಲಿ ಪರಸ್ಪರ ಪ್ರೀತಿಯನ್ನು ಬೆಳೆಸಲು ಮತ್ತು ನಿಮ್ಮ ಜವಾಬ್ದಾರಿಗಳನ್ನು ಪೂರೈಸಲು ಸಹಾಯವನ್ನು ಒದಗಿಸಲು ನಿಮ್ಮ ಕೈಲಾದಷ್ಟು ನೀವು ನಿಮ್ಮ ಒಂದು ಕುಟುಂಬಕ್ಕೆ ಸಹಾಯ ಮಾಡಿ ಅಂತ ತಿಳಿಸಲಾಗಿದೆ. ಖಂಡಿತ ವೀಕ್ಷಕರೇ, ನಮ್ಮ ಒಂದು ಕುಟುಂಬ ಅನ್ನೋದು ಒಂದು ರೀತಿ ನಾವು ಕೈಯಲ್ಲಿ ಮುಷ್ಟಿ ಕಟ್ಟಿರುವ ಹಾಗಿರ್ತದೆ. ಅದನ್ನು ಯಾವುದೇ ರೀತಿಯಲ್ಲಿ ಅದನ್ನು ನಾವು ಅದರಲ್ಲಿ ಒಡಕು ಬರಬಾರದ ಹಾಗೆ ನಾವು ನೋಡ್ಕೋಬೇಕಾಗ್ತದೆ. ಯಾವುದೇ ಸಮಯವಿರಲಿ, ಹೇಗೆ ಇರಲಿ, ಫಸ್ಟ್ ನಾವು ಕುಟುಂಬಕ್ಕೆ ಹೂವನ್ನು ಬೇಕು ಅಂತ ಹೇಳಿ ತಿಳಿಸ್ಬೋದು. ಇನ್ನು ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದರೆ ಅವರು ಶನಿವಾರದ ದಿನದಂದು ಶನಿ ಚಾಲೀಸನ ಪಠಣೆ ಮಾಡಬೇಕಾಗ್ತದೆ. ಹಾಗೆ ಇನ್ನೊಂದು ಪರಿಹಾರ ಅಂತಂದರೆ ಶುಕ್ರವಾರದ ದಿನದಂದು ದೇವಿ ಮಾತೆಗೆ ಪಾಯಸ ಅಥವಾ ಖೀರು ಅಂತ ಹೇಳ್ತಾರಲ್ಲ, ಈ ರೀತಿಯಾಗಿ ನೈವೇದ್ಯ ಮಾಡಿ ಅದು ಜನರಿಗೆ ವಿತರಣೆ ಮಾಡಬೇಕಾಗಿ ತಿಳಿಸಲಾಗಿದೆ. ಖಂಡಿತ ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿಕೊಳ್ಳಿ, ತಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ನಿವಾರಣೆ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.